Nandini Nandita Medini Vishwavinodini Nandanute Jaya Jaya He Mahishasuramardini Ramyakapardini Shailasute.
ಸ್ನೇಹಿತರೆ, ಭೂಮಿ ಮೇಲೆ ಇವತ್ತಿಗೂ ಕೂಡ ಕಲಿಗಾಲದ ಈ ಸಂದರ್ಭದಲ್ಲಿ, ವೈಜ್ಞಾನಿಕ ಯುಗದ ಈ ಒಂದು ಸಂದರ್ಭದಲ್ಲಿ ವಿಜ್ಞಾನ ಮತ್ತು ವೈದ್ಯಕೀಯ ಲೋಕಕ್ಕೂ ನಿಲುಕದ ಮತ್ತೊಂದು ಶಕ್ತಿ ಯಾವುದಾದ್ರೂ ಈ ಭೂಮಿ ಮೇಲೆ ಇದೆ ಅಂದರೆ ಅದುವೇ ದೈವಶಕ್ತಿ. ಸೊ ಅಂತಹ ಮಹಾ ಕೆ ಮಹಾ ಒಂದು ಶಕ್ತಿ ಕೇಂದ್ರವಾಗಿ ಬೆಳೀತಾ ಇರುವಂಥ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನಲ್ಲಿ ಇರುವಂಥ ಶ್ರೀ ವಿಜಯಕಾಳಿ ಪವಾಡ ಬಸವಪ್ಪನವರ ಮಹಾಸಂಸ್ಥಾನ ಮಠ ದೇವಸ್ಥಾನದಲ್ಲಿ ನಾವು ಇವತ್ತು ಇರುವಂಥದ್ದು. ಎಸ್ಪೆಷಲಿ ಈ ದೇವಸ್ಥಾನದಲ್ಲಿ ಈ ಒಂದು ದೇವಸ್ಥಾನ ಅಂದರೆ ಶಕ್ತಿ ಕೇಂದ್ರವಾಗಿ ಇವತ್ತು ಬೆಳೀತಾ ಇರುವಂಥದ್ದು. ರಾಜ್ಯದ ಬ ಇದು ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನಲ್ಲಿ. ಈ ಒಂದು ಏನು ಗ್ರಾ ಗ್ರಾಮಾಂತರ ಭಾಗದಲ್ಲಿರುವಂಥ ಈ ಒಂದು ದೇವಸ್ಥಾನಕ್ಕೆ ನಿತ್ಯವೂ ಕೂಡ ಎಸ್ಪೆಷಲಿ ನಾನು ಆಗಲೇ ಹೇಳಿದಾಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಸಂದರ್ಭದಲ್ಲಿ ಭಕ್ತ ಸಾಗರವೇ ಇಲ್ಲಿಗೆ ಹರಿದು ಬರ ಹರಿದು ಬರುತ್ತೆ. ಈ ಒಂದು ಕ್ಷೇತ್ರದ ಮಹಿಮೆ ಕುರಿತು ನಾವು ನಿಮಗೆ ಇವತ್ತು ತೋರಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ, ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಜೀವನ್.
ಸರ್ ಎಲ್ಲಿಂದ ಬಂದಿದ್ದೀರಿ?
ಚನ್ನರಾಯಪಟ್ಟಣ.
ಯಾರ್ಯಾರು ಬಂದಿದ್ದೀರಿ ಸರ್?
ನಾನು ನನ್ನ ವೈಫ್.
ಮೇಡಮ್ ನಮಸ್ತೆ, ತಮ್ಮ ಹೆಸರು?
ಯಮುನಾ.
ಓಕೆ ಸರ್, ಈ ದೇವಸ್ಥಾನಕ್ಕೆ ಯಾಕೆ ಬಂದಿದೆ ಸರ್? ಯಾಕೆ ಬರಬೇಕು ಅನ್ಸುತ್ತೆ?
ತುಂಬ ಪವರ್ಫುಲ್ ಅನ್ನಿಸ್ತು, ಅದಕ್ಕೆ.
ಹ್ಞೂ ಎಲ್ಲಿ ಎಲ್ಲಿ ಹೆಂಗೆ ಗೊತ್ತಾಯ್ತು ಈ ದೇವಸ್ಥಾನ ಅಂತ?
ಯೂಟ್ಯೂಬಲ್ಲಿ ನೋಡಿದ್ವಿ.
ಮೇಡಮ್, ಈ ದೇವಸ್ಥಾನಕ್ಕೆ ಬರೋ ಉದ್ದೇಶ ಏನು?
ನಮ್ಮದು ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತ ಬಂದಿರೋದು.
ಹ್ಞೂ ಹ್ಞೂ ಇದು ಫಸ್ಟ್ ಟೈಮ್ ಬಂದಿರೋದು?
ಇದಕ್ಕೆ ಸೆಕೆಂಡ್ ಹುಣ್ಣಿಮೆ ಸೆಕೆಂಡ್ ಟೈಮ್ ಬರ್ತಿರೋದು.
ಓ, ಸೆಕೆಂಡ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಾಗ ಪಂಚಜನ್ಯ ದೀಪ ಹಚ್ಚಿದ್ವಲ್ಲ, ಅವಾಗ ಕೇಳ್ಕೊಂಡಿದ್ದು ಅದು ನೆರವೇರಿದೆ.
ಓಕೆ ಓಕೆ
ಒಂದು ಸಲ ಒಂದು ಫಸ್ಟ್ ಟೈಮ್ ಹುಣ್ಣಿಮೆಗೆ ಬಂದಿದ್ದು ನೆರವೇರಿದೆ ನಮ್ಮದು.
ಹ್ಞೂ ಹ್ಞೂ
ನಮಗೆ ಪರವಾಗಿಲ್ಲ, ಬಿಸ್ನೆಸ್ಸಲ್ಲಿ ಅನುಕೂಲ ಆಗಿದೆ. ನಾವು ನಾನು ಐದನೇ ಸಲ ಇದು ಬಂದಿರೋದು. ಅಂದ್ಕೊಂಡಿರೋದು ಒಳ್ಳೇದಾಗಿದೆ. ನಂಬಿಕೆ ಇಟ್ಟು ಬಂದರೆ ಎಲ್ಲರ್ಗು ಒಳ್ಳೇದಾಗುತ್ತೆ. ಬರೋರು ನಂಬಿಕೆ ಇಟ್ಟೇ ಬರಬೇಕು. ಐದು ಸಲನೂ ಬಂದಾಗಲೂ ಹೋಮಕ್ಕೆ ಹೋಗ್ತಿದ್ದೀವಿ, ಒಳ್ಳೇದಾಗಿದೆ. ತೀರ್ಥದ ನೀರು ಹಾಕ್ಸ್ಕೊಂಡಿದ್ದೀವಿ, ಏನಿಲ್ಲ. ನಮ್ಮ ಸಮಸ್ಯೆ ಏನು ಅಂದ್ಕೊಂಡಿದ್ದೀವಿ ಪರಿಹಾರ ಮಾಡ್ಕೊಂಡಿದ್ದೀವಿ.
ಹ್ಞೂ ಹೌದು.
ಅದು ಬಿಸ್ನೆಸ್ ನಡೀತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಂದ ತಕ್ಷಣ ಇಲ್ಲಿ ಹೇಳಿದ್ರು ಸ್ವಾಮಿಯವರು, ನಾವು ಅದೇ ಥರನೇ ನಡ್ಕೊಂಡಿದ್ದೀವಿ.
ಓಕೆ. ಹ್ಞೂ ಚೆನ್ನಾಗಿ ರೋಲಿಂಗ್.
ಇವಾಗ ಪರವಾಗಿಲ್ಲ, ಬಿಸ್ನೆಸ್ ನಡೀತಾ ಇದೆ.
ಅಮ್ಮ, ತಮ್ಮ ಹೆಸರು ಅಮ್ಮ?
ನನ್ನ ಹೆಸರು ಶಾಂತ, ಬೆಳಗಾವದಿಂದ ಬಂದ.
ಎಲ್ಲಿಂದ ಬರ್ತಾರೆ ಸರ್? ತಮ್ಮ ಹೆಸರು?
ನಮ್ಮ ಭೀಮ್ಸಿ ಅಂತ ಬೆಳಗಾವಿಯಿಂದ ಬಂದೀವಿ.
ಓಕೆ, ಇದು ಏನು ಅನ್ಸುತ್ತೆ ಸರ್ ಈ ದೇವಸ್ಥಾನದ ಬಗ್ಗೆ?
ಹೌದು. ಅದು ಎಲ್ಲ ಮೀಡಿಯಾದಾಗೆಲ್ಲ ನೋಡಿ ಒಂದು ಚಲೋ ಆಗ್ತೈತೆ ಅಂತ ಬಂದೀವಿ ರೀ. ನೋಡ್ಬೇಕು ಏನು ತಾಯಿ ಏನು ಮಾಡ್ತಾಳೆ. ಪವಾಡ ಅಂತೂ ಭಾಳ ಐತಿ, ನೋಡಬೇಕು.
ಹ್ಞೂ
ನಮ್ಮ ಕಷ್ಟಗಳು ಪರಿಹಾರ ಆದ್ರೆ ಭಾಳ ಚಲೋ ಆಗ್ತೈತಿ.
ಹ್ಞೂ ಅಮ್ಮ, ನಿಮಗೆ ನೀವು ಏನು ಕೋರಿಕೆ ಇಟ್ಕೊಂಡ್ಬಂದ್ರೆ ಒಳ್ಳೇದಾಗ್ತಾ ಇದೆ, ಆಗುತ್ತೆ ಅನ್ನೋ ನಂಬಿಕೆ ಇದೆ?
ಮಕ್ಕಳ ಬಗ್ಗೆ.
ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ಐತ್ರಿ.
ಹ್ಞೂ
ನೋಡ್ಬೇಕು ರೀ ಏನಾಕೈತಿ. ತಾಯಿ ಪವಾಡ ದೊಡ್ಡದೈತಿ, ನಮ್ಗೆ ಒಟ್ಟು ಆರಾಮಾದ್ರೆ ಚಲೋ ಆಕೈತಿ.
ಹ್ಞೂ ಒಳ್ಳೇದಾಗ್ತದೆ.
ಆರಾಮಾಗ್ಲಿ ಅಂತೇಳಿ ಬಂದೇವ್ರಿ ನಾವು. ಹ್ಞೂ ರೀ, ಆರೋಗ್ಯ ಸಮಸ್ಯೆ, ಮನೆ ಸಮಸ್ಯೆ.
ಆರೋಗ್ಯ ಸಮಸ್ಯೆ, ಮನೆ ಸಮಸ್ಯೆ ಬಗೆಹರಿಯುತ್ತೆ. ಹ್ಞೂ
ಹೀಗೆಲ್ಲ ಒಂದು ಸಮಸ್ಯೆ ಹೊತ್ಕೊಂಬಂದೀವಿ ರೀ, ಆರಾಮಾದ್ರೆ ಚಲೋ ಆಕೈತಿ.
ಸರ್ ನಮಸ್ತೆ, ತಮ್ಮ ತಮ್ಮ ಹೆಸರು ಸರ್?
ನಮಸ್ಕಾರ. ಕಲ್ಲಪ್ಪ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಹಾವೇರಿಯಿಂದ ಬರ್ತಾ ಇರೋದು.
ಹಾವೇರಿಯಿಂದ. ಇದು ಇದು ಫಸ್ಟ್ ಟೈಮ್ ಬರ್ತಾ ಇರೋದು?
ಹಾಂ, ಇದು ಫಸ್ಟ್ ಟೈಮ್ ಬರ್ತಾ ಇರೋದು.
ಸಾವಿರಾರು ಕಿಲೋಮೀಟ್ರಿಂದ ಬಂದಿದ್ದೀರಿ. ಏನು ಸರ್ ಬ ಈ ದೇವಸ್ಥಾನಕ್ಕೆ ಬಂದು ಉದ್ದೇಶ ಏನು ಹೇಳ್ಬೋದಾ?
ಹೌದು ಹೌದು. ಉದ್ದೇಶ ಅಂದರೆ ಮನೆ ಕಟ್ಟೋ ಸಲುವಾಗಿ, ಕೆಲವೊಂದು ಪರ್ಸ್ನಲ್ ಸಮಸ್ಯೆ ಏನಾದ್ರು ಇರೋದಿದ್ದರೆ ಕೇಳೋಣ ಅಂತ ಆ ದೇವ್ರ ಮೇಲೆ ಬ ಭಕ್ತಿ ಇಟ್ಕೊಂಡು ಬಂದಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಆ ತಾಯಿ ನೆರವೇರ್ಸಿ ಕೊಡ್ತಾಳೆ ಅಂತೇಳಿ ನಂಬಿಕೆ ಇಟ್ಟು ಬಂದಿದ್ದೀವಿ.
ಹ್ಞೂ ಸೊ ಇಷ್ಟು ದೂರ ಬಂದಮೇಲೆ ಏನು ಅನಿಸ್ತು ಮೇಡಮ್ ದೇವಸ್ಥಾನಕ್ಕೆ ಬಂದು?
ಒಂಥರ ಶಾಂತವಾಗಿ ಅನ್ನಿಸ್ತು, ಮನಸ್ಸಿಗೆ ಖುಷಿ ಅನ್ನಿಸ್ತು, ಶಾಂತ ಅಂತ ಅನ್ನಿಸ್ತು,
ಎಸ್, ಅದೇ ಬೇಕಾಗಿದೆ.
ಏನೋ ಈ ದೇವಸ್ಥಾನಕ್ಕೆ ಬಂದ ಮೇಲೆ ಒಂದು ಸ್ವಲ್ಪ ನೆಮ್ಮದಿ ಥರ.
ಏನೋ ಒಂಥರ ನೆಮ್ಮದಿ ಅಂತ ಅನ್ನಿಸ್ತಾ ಇದೆ.
ಅಮ್ಮ ನಮಸ್ತೆ, ತಮ್ಮ ಹೆಸರಮ್ಮ?
ಪವಿತ್ರ, ಚಿತ್ರದುರ್ಗ.
ಎಲ್ಲಿಂದ ಬಂದಿದ್ದೀರಿ? ಇದೇ ಫಸ್ಟ್ ಟೈಮ್ ಹೇಗೆ?
ನಾವು ಫಸ್ಟ್ ಟೈಮು, ನಮ್ಮ ಮನೆಯವ್ರು ಮೂರು ಸರಿ ಬಂದಿದ್ದಾರೆ.
ಓಕೆ, ಬಂದಾಗ ಏನಾದರೂ ಕೆಲಸ ಆಗಿದೆ ಈ ಕ್ಷೇತ್ರಕ್ಕೆ ಬಂದ ಮೇಲೆ? ಒಂದು ಒಳ್ಳೇದಾಗಿದೆಯಾ?
ಆಗಿದೆ ಆಗಿದೆ ಅಂತ ಹೇಳಿ ನಮಗಾಗಿದೆ.
ಅಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುಳಾ ಅಂತ.
ಎಲ್ಲಿಂದ ಬರ್ತಾ ಇದ್ರಿ?
ನಾವು ಕೇರ್ಪೇಟೆಯಿಂದ ಬಂದಿರೋದು.
ಓಕೆ, ಇದು ಎಷ್ಟನೇ ಟೈಮ್ ಬರ್ತಾ ಇರೋ ದೇವಸ್ಥಾನ?
ಇದು ಎರಡನೇ ಸತಿ ಬಂದಿರೋದು.
ಏನು ಅನಿಸುತ್ತೆ ಈ ದೇವಸ್ಥಾನ?
ನಮಗೆ ಪವಾಡ ಇದೆ, ಒಳ್ಳೆಯದಾಗಿದೆಯೇ ಬಂದಿದ್ದಕ್ಕೆ.
ಹ್ಞೂ ಹ್ಞೂ
ಇನ್ನೂ ಬರಬೇಕು ಮತ್ತಿರ್ಗ ಅನ್ನಿಸ್ತಿದೆಯೇ.
ಹ್ಞೂ ಅಮ್ಮ ನಮಸ್ತೆ, ತಮ್ಮ ಹೆಸರಮ್ಮ?
ನಮಸ್ತೆ. ಲತಾ.
ಎಲ್ಲಿಂದ ಬಂದಿದ್ದೀರಿ?
ನಾವು ಮಂಡ್ಯದಿಂದ ಬಂದಿದ್ದು.
ಮೊನ್ನೆ ಈ ದೇವಸ್ಥಾನಕ್ಕೆ ಎಷ್ಟನೇ ಸಲ ಬರ್ತಾರೆ?
ಇದು ಎರಡನೇ ಸರಿ ಬರ್ತಾರೆ.
ಏನು ಅನಿಸುತ್ತೆ ಅಮ್ಮ ಈ ದೇವಸ್ಥಾನಕ್ಕೆ ಬಂದಾಗ?
ಬಂದಾಗಿಂದ ಸ್ವಲ್ಪ ಪರವಾಗಿಲ್ಲ, ಮನ್ಸಿಗೆ ಸ್ವಲ್ಪ ನೆಮ್ಮದಿ
ಹ್ಞೂ
ಒಳ್ಳೇದಾಗ್ತಾಯಿದೆ.
ಇದೆ.
ಹ್ಞೂ
ಬಂದು ಹೋದಾಗಿಂದ ಸ್ವಲ್ಪ ಮನೇಲೂ ಅನುಕೂಲ ಆಗ್ತಾಯಿದೆ.
ಹ್ಞೂ ಓಕೆ, ನಿಮ್ಗೆ ಏನು ಅನ್ಸುತ್ತಮ್ಮ ಈ ದೇವಸ್ಥಾನಕ್ಕೆ ಬಂದಿದ್ದು ಬಂದಮೇಲೆ ಒಳ್ಳೇದಾಗಿದೆಯಾ? ಯಾವ ಉದ್ದೇಶಕ್ಕೋಸ್ಕರ ಬಂದ್ರಿ?
ಮನೆಯದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಬಂದಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಮನ್ಸಿಗೆ ಶಾಂತಿ ಸಮಾಧಾನ ಆಯಿತು.
ಹ್ಞೂ
ಮುಂದೆ ಒಳ್ಳೆಯದಾಗುತ್ತೆ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅಮ್ಮ ಒಳ್ಳೇದು ಮಾಡುತ್ತೆ, ಇವತ್ತಿಲ್ಲ ನಾಳೆ ಆಗುತ್ತೆ ಅಂತ ನಮ್ಮ ಮನಸ್ಸಲ್ಲಿದೆ. ಒಳ್ಳೆಯದಾಗುತ್ತೆ.
ಓಕೆ ಅಮ್ಮ, ನಿಮ್ಗೆ ಏನು ಅನ್ಸುತ್ತೆ ಈ ದೇವಸ್ಥಾನದ ಬಗ್ಗೆ?
ಅಂದರೆ ಮ ಸುತ್ತಮುತ್ತ ನೆಗೆಟಿವಿಟಿ ಇದ್ರೂ ಇಲ್ಲಿ ಬಂದಮೇಲೆ ಎಲ್ಲ ಪಾಸಿಟಿವಿಟಿ ಥರ ಅನಿಸುತ್ತೆ.
ಬೈ ಬೈ ಓ ಓಕೆ. ಹಾಂ
ಮತ್ತು ಪರ್ಸ್ನಲ್ ಇಶ್ಯೂಸ್ ಏನೇ ಇದ್ದರೂ ಹೋಗುತ್ತೆ.
ಅಕ್ಕ ನಿಮ್ಮ ಹೆಸರು ಏನು?
ನಂದಿನಿ ಅಂತ, ಕೆ ಆರ್ ಎಸ್ಸಿಂದ ಬಂದಿರೋದು.
ಎಲ್ಲಿಂದ ಬಂದಿದ್ದೀರಿ? ನೀವು ಅಮ್ಮ ಇಬ್ಬರು ಬಂದಿದ್ದೀರಿ. ಇದು ಎಷ್ಟನೇ ಸಲ ಈ ದೇವಸ್ಥಾನಕ್ಕೆ?
ಹ್ಞೂ. ಅಮ್ಮ ಇದು ಐದನೇ ಸರಿ,
ಓ, ಹದಿನೈದು ಸರಿ ಬಂದಿದ್ದೀರಿ. ಓಕೆ,
ಐದನೇ ಸರಿ ಬಂದಿದ್ದಾರೆ. ನಾವು ಇದು ಮೂರನೇ ಸರಿ.
ಯಾಕೆ ಬರಬೇಕಮ್ಮ ಈ ದೇವಸ್ಥಾನಕ್ಕೆ? ಯಾಕೆ ಬರ್ಬೇಕು ಅನ್ಸುತ್ತೆ?
ನಮಗೆ ಸ್ವಲ್ಪ ಮನೇಲಿ ಫೈನಾನ್ಷಿಯಲಿ ಪ್ರಾಬ್ಲಮ್, ಮನೇಲಿ ಪರವಾಗಿಲ್ಲ ಇಲ್ಲಿಗೆ ಬಂದಾಗಲಿಂದ.
ಹ್ಞೂ ಇಲ್ಲಿ ಬಂದಮೇಲೆ ಏನು ಒಳ್ಳೇದಾಯ್ತು ಅಂತ?
ಇಲ್ಲಿಗೆ ಬಂದ ಮೇಲೆ ನಮ್ಮ ಮನೆಯವ್ರಿಗೂ ಹುಷಾರಿಲ್ಲ, ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದು ಇದಾಯಿತು, ಸ್ವಲ್ಪ ಪರವಾಗಿಲ್ಲ.
ಹ್ಞೂ ಒಳ್ಳೇದಾಗ್ತಾ ಇದೆ.
ಹ್ಞೂ.
ಅಮ್ಮ ನಿಮ್ಮ ಹೆಸರಮ್ಮ?
ಯಶೋದಮ್ಮ.
ಇದು ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ರಿ?
ನಾಲ್ಕು ವರ್ಷ.
ಫುಲ್ ಖುಷಿಯಾಗಿದ್ದೀರಲ್ಲ, ಈ ದೇವಸ್ಥಾನಕ್ಕೆ ಬಂದಮೇಲೆ ಒಳ್ಳೇದಾಗಿದೆ ಅಂತ ಅನ್ಸುತ್ತೆ.
ಒಳ್ಳೆದಾಗಿದೆ.
ಸೊ ಏನಾಗಿದೆ, ಇನ್ನೂ ಏನಾಗಬೇಕಮ್ಮ, ಏನು ಬೇಡಿಕೆ ಇದೆ ಅಮ್ಮನ?
ಇನ್ನೂ ಆಗವವೆ, ಇನ್ನೂ ಆಗಿಲ್ಲ, ಇವು ಒಳ್ಳೆವು ಆಗ್ಯಾವೆ ಈಗ.
ಹ್ಞೂ ಹ್ಞೂ ಆಯಿತು, ಒಳ್ಳೇದು ಹೇಳ್ಬೋದು.
ಒಳ್ಳೇದು ನಮಗೆ ಭಾರಿ ಕಷ್ಟದಲ್ಲಿದ್ದೋ ಎಲ್ಲ ಒಳ್ಳೆವು ಆಗ್ಯಾವೆ.
ಹ್ಞೂ ಮೇಡಮ್ ನಮಸ್ತೆ, ತಮ್ಮ ಹೆಸರು ಮೇಡಮ್?
ಪ್ರೇಮ ಅಂತ, ಶ್ರವಣಬೆಳಗೊಳ.
ಎಲ್ಲಿಂದ ಬರ್ತಾ ಇದ್ದೀರಿ? ಇದು ಎಷ್ಟನೇ ಸರಿ ಬರ್ತಾ ಇದ್ದೀರಾ?
ಮೂರನೇ ಸಲ ಬರ್ತಾಯಿದ್ದೀನಿ.
ಸೊ ಅಷ್ಟು ದೂರದಿಂದ ಇಲ್ಲಿ ಬರೋ ಉದ್ದೇಶ ಏನು ಮೇಡಮ್?
ಮೇಡ ಸರ್, ನಾವು ಟಿ ವಿಲಿ ನೋಡ್ಕೊಂಡು ಬಂದ್ವಿ, ಯೂಟ್ಯೂಬಲ್ಲಿ ನೋಡಿಕೊಂಡು ಈ ಥರ ಇದೆ ಅಂತ ಹೇಳಿದರು, ಅದೇ ಬಂದ್ವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ನಾವು ತುಂಬ ಕಡೆ ಹೋಗಿದ್ವಿ, ಎಲ್ಲೂ ನಮಗೆ ಏನೂ ಆ ಥರ ಅನ್ನಿಸ್ಲಿಲ್ಲ.
ಹ್ಞೂ ಹ್ಞೂ ಓ ಓಕೆ.
ಹಾಗಾಗಿ ತಾಯಿ ಸನ್ನಿಧಿ ಬಂದರೆ ಒಳ್ಳೆಯದಾಗತ್ತೆ, ಮತ್ತು ನೀರು ಎಲ್ಲ ಹಾಕ್ಸ್ಕೊಂಡ್ರೆ ಒಳ್ಳೆಯದಾಗತ್ತೆ ಅಂತೇಳಿ ಇದೇ ಫಸ್ಟ್ ಹಾಕ್ಸ್ಕೊಂಡಿರೋದು.
ಹ್ಞೂ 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 ಓಕೆ.
ಎರಡು ಸಲ ಮಿಸ್ ಆಯಿತು, ಲೇಟ್ ಆಗಿಬಿಡ್ತು ಬಸ್ಸು.
ಹ್ಞೂ ಹ್ಞೂ
ಹಾಗಾಗಿ ಈ ಸಲ ಫಸ್ಟ್ ಸಿಕ್ತು.
ಓಕೆ.
ಅಂದರೆ ನಮ್ಮದು ಒಂದು ಸ್ವಲ್ಪ ಜಮೀನು ಕೋರ್ಟಲ್ಲಿ ನಡೀತಾ ಇದೆ, ಅಲ್ಲೇ ಮೂವತ್ತು ವರ್ಷ ಆಯಿತು.
ಹ್ಞೂ ಹ್ಞೂ
ತಾಯಿ ಕೊಟ್ಟಿದ್ದಾಳೆ ಅಪ್ಪಣೆನ ಆಗುತ್ತೆ ಅಂತ.
ಹ್ಞೂ ಓಕೆ.
ನೋಡೋಣ, ಅದನ್ನು ಕೇಳ್ಕೊಂಡು ಮಕ್ಳದ ಬಗ್ಗೆ ಕೇಳಬೇಕಿತ್ತು, ಬಂದಿದ್ದೆ.
ಹ್ಞೂ. ತಮ್ಮ ಹೆಸರು ಸರ್?
ಮಂಜುನಾಥ್ ಅಂತ, ಸಿದ್ದಿಹಳ್ಳಿ ಅಂತ, ಜಗಳೂರು ತಾಲೂಕು ಬರುತ್ತೆ.
ಎಲ್ಲಿಂದ ಬರ್ತಾ ಇದ್ದೀರಿ ಸರ್? ಅಂದರೆ ಯಾವ ತಾಲೂಕು ಬರುತ್ತೆ ಸರ್? ಓ, ಜಗಳೂರು, ತುಂಬ ದೂರದಿಂದ ಬಂದಿರಿ ಸರ್.
ಹೌದು,
ಸರ್, ಈ ತೀರ್ಥಸ್ನಾನ ಹಾಕ್ಸ್ಕೊಳ್ಳೋದು ಯಾಕೆ? ಹಾಕ್ಸ್ಕೊಂಡ್ಮೇಲೆ ನಿಮ್ಗೆ ಏನು ಅನಿಸ್ತು ಸರ್?
ಸ್ವಲ್ಪ ಸಮಾಧಾನ ಇದೆ.
ಓಕೆ, ಯಾವ ಉದ್ದೇಶಕ್ಕೆ ಹಾಕ್ಸ್ಕೊಳ್ಳೋದು ಸರ್?
ಹಾಂ ಸರ್, ನಮ್ಮದೇನೋ ಪರ್ಸ್ನಲ್ ಸಮಸ್ಯೆ ಇದೆ, ಸಮಸ್ಯೆ ಹಂಗಾಗಿ.
ಸಮಸ್ಯೆ ಇರುತ್ತೆ. ಓಕೆ ಸರ್, ಬೇರೆಯವ್ರಿಗೂ ಕೂಡ ಬೇರೆ ಬೇರೆ ಸಮಸ್ಯೆ ಇರುತ್ತೆ. ಈಗ ಆರೋಗ್ಯ ಸಮಸ್ಯೆ, ಫೈನಾನ್ಷಿಯಲಿ ಸಮಸ್ಯೆ ಅಥವಾ ಪ ಕೌಟುಂಬಿಕ ಸಮಸ್ಯೆ, ಈ ಥರ ಇರುತ್ತೆ.
ಹೌದು
ಸೊ ಈ ಸ್ನಾ ಈ ಈ ತೀರ್ಥ ಸ್ನಾನ ಮಾಡೋದ್ರಿಂದ ಏನು ಉಪಯೋಗ ಅಂತ ಹೇಳ್ಬೋದಾ?
ಸರ್, ಅದು ತೀರ್ಥ ಸ್ನಾನ ಮಾಡಿದ್ರೆ ನಮಗೆ ಸಮಾಧಾನ ಇದೆ, ಬಟ್ ಏನು ನಮ್ಮ ಸಮಸ್ಯೆಗಳಿದೆ ಬಗೆಹರಿತದೆ ಅಂತ ಹೇಳಿದ್ದಾರೆ, ನೋಡಬೇಕು.
ಹ್ಞೂ ಹ್ಞೂ ಹ್ಞೂ.
T V twelve Kannada, ಇದು ಕನ್ನಡಿಗರ ಧ್ವನಿ.